ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಇವತ್ತು ಉತ್ತರ ಕರ್ನಾಟಕದ ನಮ್ಮದು ಸ್ಪೆಷಲ್ ಖಡಕ್ ಚಟ್ನಿ ಹೆಂಗೆ ಮಾಡೋದು ಅಂತ ನೋಡೋಣ. ಭಾರಿ ಟೇಸ್ಟಿ ಅಂದರೆ ಭಾರಿ ಟೇಸ್ಟಿ ಆಗ್ತದೆ ಇದು, ಎಲ್ಲದಕ್ಕೂ ಸೈ ಈ ಚಟ್ನಿ. ಮೊದಲಿಗೆ ಒಂದು ಪಾತ್ರೆ ಒಳಗೆ ಮೆಣಸಿನ್ಕಾಯಿನೆಲ್ಲ ಮುರಿದು ಹಾಕ್ಕೊಂಬಿಡ್ತೀನಿ, ಯಾಕಂದ್ರೆ ಅದು ಸಿಡಿಬಾರ್ದು ಅನ್ನೋದಕ್ಕೆ ಮುರಿದು ಹಾಕ್ಕೊಂಡು ಇದಕ್ಕೆ 1ರಿಂದ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋತೀನಿ. ಅಡುಗೆ ಎಣ್ಣೆನ ಹಾಕ್ಕೊಂಡು ಇದನ್ನು ಚಲೋತ್ನಾಗಿ ಒಂದು ಸ್ವಲ್ಪ ಬಾಡಿಸ್ಕೋತೀನಿ, ಅಂದ್ರೆ ಎಣ್ಣೆ ಎಲ್ಲ ಮೆಣಸಿನ್ಕಾಯಿಗೆ ಹತ್ಕೊಳ್ಳಿ ಅಂತಂದು. ಆಮೇಲೆ ಇದಕ್ಕೆ ಒಂದು ಹಿಡಿಯಷ್ಟು ಕರಿಬೇವು, ಒಂದು ಹಿಡಿಯಷ್ಟು ಕೊತ್ತಂಬರಿನ ಹಾಕ್ತೀನಿ. ಇದಕ್ಕೆ ಕೊತ್ತಂಬರಿ ಹೆಚ್ಚಿ ಹಾಕೋದಕ್ಕಿಂತ ಈ ಥರ ಹರಿದು ಹಾಕಿದ್ರೆ ಅದರದ್ದು ಫ್ರ್ಯಾಗ್ರೆನ್ಸ್ ಭಾಳ ಮಸ್ತ್ ಇರ್ತದೆ. ಹೀಗಾಗಿ ನಾ ಸ್ವಲ್ಪ ಇದ್ರಂಗೆ ಹರಿದು ಹಾಕೋದು ನಂಗೆ ಅಭ್ಯಾಸ ಅದ. ಹಾಕ್ಕೊಂಡು ಇದನ್ನು ಒಂದು ಸರ್ತಿ ಚಲೋತ್ನಾಗಿ ಬಾಡಿಸ್ಕೊಂಡ್ಬಿಡ್ತೀನಿ ಇದನ್ನು. ನೋಡಿರಿ ಎಷ್ಟು ಮಸ್ತ್ ಅಂದರೆ ಈ ಚಟ್ನಿ ಚಪಾತಿ ತುಪ್ಪ ತಿನ್ಬೋದು, ಆಮೇಲೆ ತುಪ್ಪ ಅನ್ನಕ್ಕಂತೂ ಬೆಸ್ಟ್ ಕಾಂಬಿನೇಷನ್ ಅದ ಇದು. ಇದನ್ನು ಒಂದು 10 ನಿಮಿಷ ಹಂಗೆ ಮುಚ್ಚಿ ಇಟ್ಬಿಡ್ತೀನಿ, ಯಾಕಂದ್ರೆ ಸ್ವಲ್ಪ ಸಿಡಿಬಾರ್ದು ಅನ್ನೋ ಉದ್ದೇಶಕ್ಕೆ, ಯಾಕಂದ್ರೆ ಬೀಜ ಎಲ್ಲ ಹಂಗೆ ಇರ್ತದಲ್ಲ, ಹೀಗಾಗಿ ಒಂದು 10 ನಿಮಿಷ ಅದನ್ನು ಮುಚ್ಚಿ ಇಟ್ಬಿಡ್ತೀನಿ. ಮುಚ್ಚಿಟ್ಟ ಮೇಲೆ ನೋಡಿರಿ ಇದ್ರಂಗೆ ಆಗ್ಬಿಡ್ತದೆ, ಅದು ಫುಲ್ ತಾಳಿಸ್ಕೊಂಡು ಬಂದುಬಿಡ್ತದೆ, ಫುಲ್ ತಣ್ಣಗೆ ಆಗ್ಬಿಡ್ಬೇಕಿದು. ಬಿಸಿ ಇದ್ದಾಗ ಯಾವುದೇ ಕಾರಣಕ್ಕೂ ಮಿಕ್ಸರಿಗೆ ಹಾಕ್ಲಿಕ್ಕೆ ಹೋಗಬಾರ್ದು, ಅದು ಒಂಥರ ಪೇಸ್ಟ್ ಚಲೋ ಬರಂಗಿಲ್ಲ ಅದು ಚಟ್ನಿ. ಅದಕ್ಕೆ ಫುಲ್ ತಣ್ಣಗೆ ಆಗ್ಬಿಡ್ಬೇಕು. ತಣ್ಣಗಾದ್ಮೇಲೆ ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡ್ಬಿಡ್ತೇನೆ ಇದನ್ನು. ಆಮೇಲೆ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ನಾ ಇಲ್ಲೊಂದು 2 ಸ್ಪೂನ್ ಹಾಕ್ಕೊಂಡೀನಿ, ನಿಮ್ಮದು ಕ್ವಾಂಟಿಟಿ ಎಷ್ಟದ ನೋಡ್ಕೊಂಡು ಹಾಕ್ಕೊಳ್ರಿ. ಇದಕ್ಕೆ ಹುಣಸೆಹಣ್ಣು ಬೆಲ್ಲ ಸಮ ಪ್ರಮಾಣ ಹಾಕ್ಕೊಳ್ರಿ. ಹುಣಸೆಹಣ್ಣು ಎಷ್ಟು ಹಾಕ್ಕೊಂಡಿರ್ತೀರಿ ಬೆಲ್ಲನೂ ಅಷ್ಟೇ ಹಾಕ್ಕೊಳ್ರಿ. ಆಮೇಲೆ ಒಂದು 2 ಸ್ಪೂನಷ್ಟು ಜೀರಿಗೆ ಹಾಕ್ಕೋತೀನಿ. ಜೀರಿಗೆ ಹಾಕ್ಕೊಂಡ್ರೆ ಭಾಳ ರುಚಿ ಆಗ್ತದೆ. ಆಮೇಲೆ ಕೆಲವೊಬ್ರು ಇದಕ್ಕೆ ಬೆಳ್ಳುಳ್ಳಿ ಶುಂಠಿ ಹಾಕೋತಾರೆ, ಕೆಲವೊಬ್ಬರು ಹಿಂಗೆ ಹಾಕೋತಾರೆ. ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಂಡು ತಿನ್ಬೋದು ಇದನ್ನು. ಇಷ್ಟ ಇದು ಮತ್ತು ಬೇರೆ ಏನೂ ಹಾಕೋದಿಲ್ಲ ನೋಡಿರಿ. ಈ ಥರ ಸಣ್ಣ ಪೇಸ್ಟ್ ಆಗಿಬಿಡ್ತು ಅಂತಂದ್ರೆ ನಿಮ್ಗೆ 15 ದಿನ ಇಟ್ಟರು ಏನೂ ಆಗಂಗಿಲ್ಲ ಈ ಚಟ್ನಿ. ಆಮೇಲೆ ಏನರ ಕಾಳು ಪಲ್ಯ ಅದು ಇದು ಮತ್ತು ನೀವು ಮಾಡೋದಿತ್ತು ಅಂದ್ರೆ ಇದಕ್ಕೊಂದು ಸ್ವಲ್ಪ ಇದು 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 ಹಾಕಿ ಚಟ್ನಿ ಹಾಕಿಬಿಟ್ರೆ ಪಲ್ಯನೂ ಏಕ್ದಮ್ ಮಸ್ತ್ ಆಗ್ತದೆ ಇದು. ಎಷ್ಟು ಸಿಂಪಲ್ ಚಟ್ನಿ ಅದ ನೋಡಿರಿ ಇದು. ನೀವು ಒಂದು ಸರ್ತಿ ಮಾಡಿ ನೋಡಿರಿ. ಈ ಸಿಂಪಲ್ ರೆಸಿಪಿ ನಿಮ್ಗೆ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಲಿಕ್ಕೆ ಹೋಗಬೇಡ್ರಿ. ನೋಡಿರಿ ಭಾರಿ ಟೇಸ್ಟಿ ಅದ ಇದು. ಆಮೇಲೆ ಜೋಳದ ಬಕ್ರಿಗೆ, ಆಮೇಲೆ ಚಪಾತಿ, ಅನ್ನ, ದೋಸೆ ಎಲ್ಲದಕ್ಕೂ ಸೈ ಅದ ಈ ಚಟ್ನಿ. ಒಂದು ಸರ್ತಿ ಮಾಡಿ ನೋಡಿರಿ. Thank you.